ದೇವರ ಮಹಾಪರಿಶುದ್ಧವಾದಂಥ ನಾಮಕ್ಕೆ ಮಹಿಮೆ ಉಂಟಾಗಲಿ. ನನ್ನ ಆತ್ಮೀಯ ಒಲವಿನ ಎಲ್ಲ ಕ್ರೈಸ್ತ ಭಕ್ತರಿಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ನನ್ನ ವಂದನೆಗಳು. ಪ್ರಿಯ ದೇವರ ಮಕ್ಕಳೇ, ಇದಕ್ಕಿಂತ ಮುಂಚೆ ನಿಮ್ಮೊಟ್ಟಿಗೆ ಕೇವಲ ಒಂದು ನಿಮಿಷದಲ್ಲಿ ಪರಲೋಕ ದೇವರ ನಿಜವಾದಂತಹ ಸಂಬಂಧಿಕರು ಯಾರು ಅನ್ನುವಂಥ ವಿಷಯವನ್ನು, ಕೆಲವೊಂದು ವಿಷಯಗಳನ್ನು ಒಂದೊಂದು ನಿಮಿಷ ನಿಮ್ಮೊಟ್ಟಿಗೆ ನಾನು ಮಾತಾಡ್ತಾ ಬಂದಿದ್ದೇನು. ಕರ್ತನ ಸಮ್ಮುಖದಲ್ಲಿ ಮತ್ತೆ ನಾನು ಪ್ರಾರ್ಥನೆ ಮಾಡುವಾಗ ಆ ಒಂದು ನಿಮಿಷದ ಆ ಮಾತನ್ನು ಇನ್ನೂ ಸ್ವಲ್ಪ ವಿವರಣೆ ಮಾಡುವುದಾದರೆ ಅದು ಅನೇಕ ಕ್ರೈಸ್ತ ಭಕ್ತರಿಗೆ ಅದು ಹೃದಯಕ್ಕೆ ಮುಟ್ಟುವಂಥ ಒಂದು ಮಾತಾಗಿರ್ತದೆ ಎಂಬುದಾಗಿ ತಿಳಿದು ಮತ್ತೆ ದೇವರ ಒಂದು ಪ್ರೇರೇಪಣೆಯಿಂದ ನಿಮ್ಮೊಟ್ಟಿಗೆ ಆ ಒಂದು ಮಾತನ್ನು ಹಂಚಿಕೊಳ್ಳೋದಕ್ಕೆ ಸ್ವಲ್ಪ ವಿವರಣೆಯನ್ನು ನಿಮ್ಮೊಟ್ಟಿಗೆ ಆ ಕೊಡೋದಕ್ಕೆ ನಾನು ಇಷ್ಟಪಡುವಂತನಾಗಿದ್ದೇನೆ. ಅದರಿಂದ ನೋಡೋದಾದರೆ ಪರಲೋಕ ದೇವರ ನಿಜವಾದಂತಹ ಸಂಬಂಧಿಕರು ಯಾರು ಎಂಬುದಾಗಿ ನಾವು ದೇವರ ವಾಕ್ಯದ ಮೂಲಕವಾಗಿ ನಾವು ಗಮನಿಸುವುದಾದರೆ ದೇವರ ವಾಕ್ಯದಲ್ಲಿ ನಾವು ನೋಡ್ತೇವೆ. ಮತ್ತಾಯನು ಬರೆದ ಸುವಾರ್ತೆ ಹನ್ನೆರಡನೇ ಅಧ್ಯಾಯ ಅದರಲ್ಲಿ ನಲವತ್ತಾರನೇ ವಚನದಿಂದ ನಾವು ಅಲ್ಲಿ ಓದಲ್ಪಡುವಾಗ ಅಲ್ಲಿ ವಾಕ್ಯವು ಹೀಗೆ ಬರೆಯಲ್ಪಟ್ಟಿದೆ. ನಾನು ನಲವತ್ತಾರರಿಂದ ಐವತ್ತು ವಚನಗಳಲ್ಲಿ ನಾನು ಓದು ಓದುವ ಓದ್ತೇನೆ. ಆತನು ಜನರ ಗುಂಪುಗಳ ಸಣ್ಣನ್ನು ಮಾತಾಡುತ್ತಿರುವಾಗ ಆತನ ತಾಯಿಯು ತಮ್ಮಂದಿರು ಆತನನ್ನು ಮಾತಾಡಿಸಬೇಕೆಂದು ಹೊರಗೆ ನಿಂತಿದ್ದರು. ಆಗ ಒಬ್ಬನು, ಇಗೋ ನಿನ್ನ ತಾಯಿಯು ನಿನ್ನ ಸಹೋದರರು ನಿನ್ನನ್ನು ಮಾತಾಡಿಸಬೇಕೆಂದು ಹೊರಗೆ ನಿಂತಿರ್ತಾರೆ ಅಂದನು. ಅದಕ್ಕಾತನು ಆ ಮಾತು ಹೇಳಿದವನಿಗೆ, ನನಗೆ ತಾಯಿ ಯಾರು, ನನಗೆ ಸಹೋದರರು ಯಾರು ಎಂದು ಹೇಳಿ ಶಿಷ್ಯರ ಕಡೆಗೆ ಕೈ ತೋರಿಸಿ, ಇಗೋ ನನ್ನ ತಾಯಿ ನನ್ನ ಸಹೋದರರು, ಪರಲೋಕದಲ್ಲಿರುವ ನನ್ನ ತಂದೆಯ ಚಿತ್ತದಂತೆ ನಡೆಯುವಂಥವರೇ ನನಗೆ ತಮ್ಮನು ತಂಗಿಯೂ ತಾಯಿಯೂ ಆಗಬೇಕು ಅಂದನು. ದೇವರಿಗೆ ಮಹಿಮೆ ಆಗಲಿ. ಹೌದು, ಪರಲೋಕ ದೇವರ ನಿಜವಾದಂಥ ಸಂಬಂಧಿಕರು ಅವರು ಯಾರು ಎಂಬುದಾಗಿ ಸ್ಪಷ್ಟವಾಗಿ ಯೇಸು ಸ್ವಾಮಿಯವರು ಶಿಷ್ಯರ ಕಡೆಗೆ ಕೈ ತೋರಿಸಿ ಅವರು ಹೇಳ್ತಾ ಇದ್ದಾರೆ, ಪರಲೋಕದಲ್ಲಿರುವ ನನ್ನ ತಂದೆಯ ಚಿತ್ತದಂತೆ ನಡೆಯುವಂಥವು ನನಗೆ ತಾಯಿಯು ತಮ್ಮನ್ನು ತಂಗಿಯು ಆಗಬೇಕು ಎಂಬುದಾಗಿ ಅವರು ಹೇಳುವಂಥ ಮಾತು. ಹಾಗಾದರೆ ಪರಲೋಕ ದೇವರ ಆ ತಂದೆಯ ಚಿತ್ತ ಏನು, ಆ ಚಿತ್ತವನ್ನು ಅನುಸರಿಸುವಂಥವರು ಎಂಥವರಾಗಿರಬೇಕು ಎಂಬುದಾಗಿ ನಾವು ದೇವರ ವಾಕ್ಯದಲ್ಲಿ ನೋಡುವುದಾದರೆ, ಭಕ್ತನಾಗಿರುವಂಥ ಪೌಲನು ಥೆಸಲೋನಿಕದವರಿಗೆ ಬರೆದ ಒಂದು ಪತ್ರಿಕೆಯಲ್ಲಿ ನಾಲ್ಕನೇ ಅಧ್ಯಾಯ ಮೂರನೇ ವಚನದಲ್ಲಿ ಒಂದು ಮಾತನ್ನು ಅವರು ಈ ರೀತಿಯಲ್ಲಿ ಹೇಳುವಂಥವರಾಗಿದ್ದಾರೆ. ಆ ಮಾತನ್ನು ನಾವು ನಿಮ್ಮ ಮುಂದೆ ಓದೋದಕ್ಕೆ ನಾನು ಇಷ್ಟಪಡ್ತೇನೆ. ಒಂದು ಥೆಸಲೋನಿಕದವರಿಗೆ ಬರೆದ ಪತ್ರಿಕೆ ನಾಲ್ಕನೇ ಅಧ್ಯಾಯ ಮೂರನೇ ವಚನದಲ್ಲಿ, ದೇವರ ಚಿತ್ತವೇನೆಂದರೆ ನೀವು ಶುದ್ಧರಾಗಿರಬೇಕು ಎಂಬುದೇ.
ದೇವರಿಗೆ ಸ್ತೋತ್ರವಾಗಲಿ. ಹೌದು ಪ್ರಿಯ ದೇವರ ಮಕ್ಕಳೇ, ಭಕ್ತನಾಗಿರುವಂಥ ಪೌಲನ ಒಂದು ಆ ಪತ್ ಆ ಪತ್ರವನ್ನು ಥೆಸಲೋನಿಕದವರಿಗೆ ಆ ಬರೆಯುವಾಗ ಅವ್ರು ಹೇಳ್ತಾ ದೇವರ ಚಿತ್ತವೇನೆಂದರೆ ನೀವು ಶುದ್ಧರಾಗಿರಬೇಕು ಎಂಬುದು. ಹಾಗಾದರೆ ಶುದ್ಧರಾಗಿರಬೇಕು ಅನ್ನುವಂಥ ಒಂದು ವಿಷಯಕ್ಕೆ ಬರುವುದಾದರೆ ಎಲ್ಲಿ ನಾವು ಶುದ್ಧರಾಗಿರಬೇಕು? ದೇವರು ಬಯಸುವಂಥ ಶುದ್ಧತೆ ಅಂದರೆ ಶುದ್ಧತೆ ಏನು? ನಮ್ಮ ದೇವರು ನಾವು ಆರಾಧನೆ ಮಾಡುವ, ನಾವು ಪ್ರೀತಿಸುವ, ನಾವು ಪ್ರಾರ್ಥನೆ ಮಾಡುವ, ನಾವು ಸೇವಿಸುವಂತಹ ನಮ್ಮ ದೇವರು ಅವರೇನಾಗಿದ್ದಾರೆ? ಅವರು ಬಹಳ ಪರಿಶುದ್ಧರಾಗಿದ್ದಾರೆ. ಯೇಸು ಸ್ವಾಮಿಯು ಸೇವೆಗೆ ಹೋಗೋದಕ್ಕಿಂತ ಮುಂಚಿತವಾಗಿ ಸ್ನಾನಿಕನಾದಂಥ ಯೋಹಾನನ ಮೂಲಕವಾಗಿ ದೀಕ್ಷಾ ಸ್ನಾನ ಮಾಡಿಸಿಕೊಂಡಾಗ ಒಂದು ಆಕಾಶವಾಣಿ ಆಗುವುದನ್ನು ನೋಡ್ತಾ ಇದ್ದೇವೆ. ಈತ ನನ್ನ ಪ್ರಿಯ ಕುಮಾರನು, ಈತ ನಾನು ಮೆಚ್ಚುತ್ತೇನೆ ಎಂಬುದಾಗಿ ಅಲ್ಲಿ ದೇವರು ಹೇಳುವಂಥ ಒಂದು ಮಾತನ್ನು ನೋಡ್ತಾ ಇದ್ದೇವೆ. ಹೌದು, ಯೇಸು ಸ್ವಾಮಿಯ ಕಾಲದಲ್ಲಿ ಆತನು ಮನುಷ್ಯನಾಗಿರುವಾಗ ಆತನ ಸುತ್ತಮುತ್ತಲು ಅನೇಕರು ಅನೇಕರು ಇರ್ತಾರೆ. ಆತನ ಪಾಪಗಳನ್ನು ಮಾಡೋದಕ್ಕೆ ಅನೇಕ ಅವಕಾಶಗಳಿದ್ದರೂ ಕೂಡ, ಆದರೆ ಆ ಮೂವತ್ತನೇ ವಯಸ್ಸಿನಲ್ಲಿ, ಆ ಒಂದು ಯೌವನ ಪ್ರಾಯದಲ್ಲಿ, ತುಂಬು ಯೌವನ ಪ್ರಾಯದಲ್ಲಿ ಆತನು ಪಾಪಗಳನ್ನು ಮಾಡೋದಕ್ಕೆ ಎಷ್ಟು ಅವಕಾಶಗಳಿದ್ದರೂ ಕೂಡ, ಆದರೂ ತನ್ನ ಪರಿಶುದ್ಧತ್ವವನ್ನು ಆತನು ಕಾಪಾಡಿಕೊಂಡನು. ಸ್ವತಃ ದೇವರು, ತಂದೆಯಾಗಿರುವಂಥ ದೇವರು ಆತನ ಕುರಿತಾಗಿ ಸಾಕ್ಷಿ ಹೇಳ್ತಾ ಇದ್ದಾರೆ, ಈತ ನನ್ನ ಪ್ರಿಯ ಕುಮಾರನು, ಈತ ನಾನು ಮೆಚ್ಚಿದ್ದೇನೆ. ಮಾತ್ರವಲ್ಲ ಪ್ರಿಯ ದೇವರ ಮಕ್ಕಳೇ, ತಂದೆಯಾಗಿರುವಂಥ ದೇವರು ಮಾತ್ರವಲ್ಲದೇನೆ ಆತನು ಸೇವೆಯನ್ನು ಮಾಡುವಾಗ, ಸೇವೆಗೆ ಪ್ರಾರಂಭ ಮಾಡುವಾಗ ಕೆಲವು ಶಿಷ್ಯಗಳನ್ನು ಆತನು ಆರಿಸಿಕೊಳ್ತಾನೆ. ಆ ಹನ್ನೆರಡು ಶಿಷ್ಯರಲ್ಲಿ ಪ್ರಧಾನ ಶಿಷ್ಯನಾಗಿರುವಂತಹ ಪೇತ್ರನು ಕೂಡ ತನ್ನ ಪತ್ರದಲ್ಲಿ, ತನ್ನ ಪತ್ರಿಕೆಯಲ್ಲಿ ಯೇಸು ಸ್ವಾಮಿ ಕುರಿತಾಗಿ ಆತನು ಒಂದು ಮಾತನ್ನು ಹೇಳುವಂತನಾಗಿದ್ದಾನೆ. ನಾವು ವಾಕ್ಯದಲ್ಲಿ ನೋಡ್ತೇವೆ. ನಾವು ಮೊದಲನೇ ಪೇತ್ರ ಎರಡನೇ ಅಧ್ಯಾಯದ ಇಪ್ಪತ್ತೆರಡನೇ ವಚನದಲ್ಲಿ ಆ ಮಾತನ್ನು ನೋಡ್ತೇವೆ. ಆತನು ಯಾವ ಪಾಪವನ್ನು ಮಾಡಲಿಲ್ಲ, ಆತನ ಬಾಯಲ್ಲಿ ಯಾವ ವಂಚನೆಯೂ ಮಾತುಗಳು ಸಿಕ್ಕಲಿಲ್ಲ, ಬೈಯೂರಿಗೆ ಆತನು ಪ್ರತಿಯಾಗಿ ಬೈಯಲಿಲ್ಲ ಎಂಬುದಾಗಿ ನಾವು ನೋಡ್ತೇವೆ. ಅಂದರೆ ಯೇಸು ಸ್ವಾಮಿಯು ಆತನ ಮಾತಿನಲ್ಲಿಯೂ ಆಲೋಚನೆಯಲ್ಲಿಯೂ ಆತನ ನಡೆ ನುಡಿಯಲ್ಲಿಯೂ ಎಲ್ಲ ವಿಷಯಗಳಲ್ಲಿಯೂ ಆತನು ಪರಿಶುದ್ಧ ಪರಿಶುದ್ಧನಾಗಿದ್ದನು. ದೇವರಿಗೆ ಸ್ತೋತ್ರ. ಮಾತ್ರವಲ್ಲ, ಅದೇ ಒಂದು ಪ ಪತ್ರಿಕೆಯಲ್ಲಿ ನಾವು ಒಂದನೇ ಅಧ್ಯಾಯ ಹದಿನಾರನೇ ವಚನದಲ್ಲಿ ನಾವು ನೋಡ್ತೇವೆ, ಆತನು ಹೇಳ್ತಾನೆ, ನಾನು ಪರಿಶುದ್ಧನಾಗಿರುವುದರಿಂದ ನೀವು ಪರಿಶುದ್ಧರಾಗಿರಿ ಎಂಬುದಾಗಿ. ಹಾಗಾದರೆ ಇಲ್ಲಿ ದೇವರು ಆತ ನೋಡುವಂಥ ಪರಿಶುದ್ಧತ್ವವು ಎಲ್ಲಿ ಎಂಬುದಾಗಿ ನೋಡುವುದಾದರೆ ಆತನು ಅಂತರಂಗದ ಪರಿಶುದ್ಧತೆಯನ್ನು ಇಲ್ಲಿ ನಾವು ನೋಡ್ತಾ ಇದ್ದೇವೆ. ನಾವು ಮತ್ತೆ ಬರೆದ ಸುವಾರ್ತೆ ಆರನೇ ಅಧ್ಯಾಯ ಆರನೇ ವಚನದಲ್ಲಿ ನೋಡ್ತೇವೆ, ನೀನು ಪ್ರಾರ್ಥನೆ ಮಾಡಬೇಕಾದ್ರೆ ನೀನು ಏಕಾಂತವಾದ ಕೋಣೆಗಳಲ್ಲಿ ಹೋಗಿ ನೀನು ಬಾಗಿಲನ್ನು ಹಾಕೊಂಡು ನೀನು ಪ್ರಾರ್ಥನೆ ಅಂತರಂಗದಲ್ಲಿ ನೀನು ಮಾಡುವಂಥ ಪ್ರಾರ್ಥನೆ ನೋಡುವಂಥ ದೇವರು ನಿನಗೆ ಪ್ರತಿಫಲ ಕೊಡುವನು ಎಂಬುದಾಗಿ. ಹಾಗಾದ್ರೆ ನಮ್ಮ ದೇವರು ಅವರೆಲ್ಲಿ ನೋಡ್ತಾರೆ? ನಮ್ಮ ಅಂತರಂಗವನ್ನು ಅವ್ರು ನೋಡುವಂತರಾಗಿದ್ದಾರೆ.
ಪ್ರಿಯರೇ, ಒಂದು ಸಾರಿ ಒಂದು ವಿಷಯ ನಮಗೆ ಜ್ಞಾಪಕ ಬರ್ತದಲ್ಲ, ಈ ಸ್ವಾಮಿ ಆತನ ಶಿಷ್ಯರೆಲ್ಲರೂ ಕೂಡ ಸೇವೆಯನ್ನು ಮಾಡಿ ಒಂದು ಮನೆಯಲ್ಲಿ ಊಟಕ್ಕೆ ಹೋದಾಗ ಅಲ್ಲಿರುವಂಥ ಪರಿಸಾಯರು ಶಿಷ್ಯರು ಅವರು ಗಬಗಬನೆ ಊಟ ಮಾಡ್ತಿರ್ಬೇಕಾದ್ರೆ ಅವರು ಗಮನಿಸಿ ಯೇಸು ಸ್ವಾಮಿಗೆ ಹೇಳ್ತಾರೆ, ಗುರುಗಳೇ ಅಥವಾ ಯೇಸು ಸ್ವಾಮಿಯವರೇ, ನಿಮ್ಮ ಶಿಷ್ಯರು ನೋಡಿರಿ, ಅವ್ರು ಕೈ ತೊಳ್ಕೊಳ್ಳದೆ ಊಟವನ್ನು ಮಾಡ್ತಾ ಇದ್ದಾರೆ. ನಮ್ಮ ಇಸ್ರಾಯೇಲರ, ನಮ್ಮ ಯಹೂದ್ಯರ ಒಂದು ಸಂಪ್ರದಾಯವು ಕೈ ತೊಳ್ಕೊಳ್ಳದೆ ಊಟ ಮಾಡಬಾರ್ದು ಎಂಬುದು ನಿಮ್ಗೆ ಗೊತ್ತಿಲ್ವಾ ಎಂಬುದಾಗಿ ಹೇಳುವಾಗ ಯೇಸು ಸ್ವಾಮಿ ಅವರು ನೋಡ್ತಾರೆ, ಅವ್ರ ಹೃದಯಗಳನ್ನು ನೋಡ್ತಾರೆ, ಅವರಿಗೆ ಸರಿಯಾದಂಥ ಒಂದು ಉತ್ತರವನ್ನು ಕೊಡ್ತಾರೆ. ಅವ್ರು ಕೇವಲ ಕೈಯನ್ನು ಅವರು ಗಮನಿಸಿದ್ರೆ, ಆದರೆ ಅವ್ರ ಹೃದಯ ನೋಡುವಾಗ ಅಲ್ಲಿ ಮತ್ತಾಯನು ಬರೆದ ಸುವಾರ್ತೆ ಹದಿನೈದನೇ ಅಧ್ಯಾಯ ಹದಿನೆಂಟನೇ ವಚನವನ್ನು ನೋಡುವಾಗ ಅವರ ಹೃದಯಗಳನ್ನು, ಅವರ ಮನಸ್ಸುಗಳನ್ನು ನೋಡುವಾಗ ನಿಜವಾಗ್ಲೂ ಅಲ್ಲಿ ಕಂಡು ಬಂದಂಥದ್ದು ಬಹಳ ಭಯಂಕರವಾದಂಥ ಅಲ್ಲಿ ಕೆಟ್ಟ ಕಾರ್ಯಗಳನ್ನು, ಕೆಟ್ಟ ಮಾತುಗಳನ್ನು, ಜಗಳವನ್ನು, ಅಲ್ಲಿ ಸೂಳೆಗಾರಿಕೆ ಅವೆಲ್ಲವೂ ಕೂಡ ಅಂತರಂಗದಲ್ಲಿ ಅಲ್ಲಿ ಯೇಸು ಸ್ವಾಮಿ ಅಲ್ಲಿ ನೋಡ್ತಾ ಇರಬೇಕಾದ್ರೆ ಅವುಗಳ ಆ ವಿಷಯಗಳನ್ನು ಅಂದ್ರೆ ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ, ಹೊರಗಡೆಯಿಂದ ಹೋಗುವಂಥದ್ದನ್ನು ಮನುಷ್ಯನಿಗೆ ಹೊಲೆ ಮಾಡುವುದಿಲ್ಲ ಮಾಡುವುದಿಲ್ಲ, ಒಳಗಡೆಯಿಂದ ಬರುವಂಥದ್ದನ್ನೇ ಮನುಷ್ಯನ ಹೊಲೆ ಮಾಡ್ತದೆ ಎಂಬುದಾಗಿ ಹೇಳಿದಾಗ ಸರಿಯಾದ ಉತ್ತರವನ್ನು ಅವರು ಕೊಟ್ಟರು. ಅವ್ರ ಹೃದಯಗಳನ್ನು ನೋಡಿ ಅವರು ಅಲ್ಲಿ ಯೇಸು ಸ್ವಾಮಿಯನ್ನ ಅವ್ರು ಪರೀಕ್ಷೆ ಮಾಡಿದ್ರು ಕೂಡ ಆ ಪರೀಕ್ಷೆಯಲ್ಲಿ ಅವರು ಅವರೇ ಸೋತು ಹೋಗುವಂಥ ರೀತಿಯಲ್ಲಿ ಆಯಿತು ಪ್ರಿಯರೇ. ಇವತ್ತು ಅದೇ ಪರಿಶುದ್ಧಾತ್ಮ ದೇವರು ಇವತ್ತು ನನ್ನನ್ನು, ನಮ್ಮನ್ನು, ನಮ್ಮ ಹೃದಯಗಳನ್ನು ನೋಡುವಾಗ ನಮ್ಮ ಆಲೋಚನೆಗಳು, ನಮ್ಮ ಮಾತುಗಳು, ನಮ್ಮ ಕ್ರಿಯೆಗಳು, ನಮ್ಮ ನಡೆ ನುಡಿಗಳು, ನಮ್ಮ ಕೊಡಲ್ಪಟ್ಟಿರುವಂಥ ಎಲ್ಲ ಜವಾಬ್ದಾರಿಕೆಗಳಲ್ಲಿ ಆತ ಆತನ ತೇಜೋಮಯವಾದ ದೃಷ್ಟಿಯಿಂದ ನಮ್ಮ ಹೃದಯಗಳನ್ನು ನೋಡುವಾಗ ನಾವು ಪರಿಶುದ್ಧರಾಗಿರ್ಬೇಕೆಂಬುದು ಆತನು ಇಷ್ಟಪಡುವಂತನಾಗಿದ್ದಾನೆ. ಅದುವೇ ಪರಲೋಕ ದೇವರ ನಿಜವಾದಂಥ ಸಂಬಂಧಿಕರು, ಅವರೊಂದು ಆ ಅನುಸರಿಸುವಂಥವರು, ಆ ದೇವರ ಚಿತ್ತವನ್ನು ಅನುಸರಿಸುವಂಥವರೇ. ಆ ಚಿತ್ತವನ್ನು ಅನುಸರಿಸಿರುವಂಥವರು ಅವರ ಹೃದಯ ಹೇಗಿರಬೇಕಂತೆ? ಬಹಳ ಪರಿಶುದ್ಧವಾಗಿರಬೇಕು. ಯಾಕಂದರೆ ದೇವರು ಪರಿಶುದ್ಧರಿಗೋಸ್ಕರವಾಗಿ ಆತನು ಪಟ್ಟಣವನ್ನು ಸಿದ್ಧಪಡಿಸ್ತಾ ಇದ್ದಾರೆ. ಆ ನಿತ್ಯ ಜೀವಕ್ಕೆ ಬಾಧ್ಯರಾಗಬೇಕಾದ್ರೆ ಪರಿಶುದ್ಧತೆಯು ಬಹಳ ಪ್ರಾಮುಖ್ಯವಾಗಿದೆ. ಅದು ಅಂತರಂಗದಲ್ಲಿ ಆತನು ಪರಿಶುದ್ಧನಾಗಿರೋ ಪ್ರಕಾರವಾಗಿ ನಾನು, ನಾವುಗಳು, ನಾವೆಲ್ಲರೂ ಕೂಡ ಆ ಪರಲೋಕ ದೇವರ ನಿಜವಾದಂಥ ಸಂಬಂಧಿಕರು ನಾವಾಗಬೇಕಾದ್ರೆ ಆತನ ಚಿತ್ತವನ್ನು ಅನುಸರಿಸುವಂಥ ನಾವುಗಳು ಶುದ್ಧರಾಗಿರಿ ನಾವು ಜೀವಿಸಬೇಕಾಗಿದೆ ಈ ಪ್ರಪಂಚದಲ್ಲಿ. ಯಾಕಂದರೆ ಪ್ರಪಂಚ ನಮ್ಮ ಸುತ್ತಮುತ್ತಲೂ ಪಾಪಮಯವಾದಂತಹ ಈ ಒಂದು ಲೋಕವಾಗಿದೆ. ಹಾಗಾಗಿ ಪಾಪಮಯವಾದಂಥ ಲೋಕದಲ್ಲಿ ಯೇಸು ಸ್ವಾಮಿ ಯಾವ ರೀತಿಯಲ್ಲಿ ಪರಿಶುದ್ಧರಾಗಿ ಜೀವಿಸಿದ್ರು, ನಾನು, ನಾವುಗಳು, ನಮ್ಮ ಕುಟುಂಬದವರು, ನಮ್ಮ ಸಭೆಯವರು, ನಾವೆಲ್ಲರೂ ಆತನ ಹಿಂಬಾಲಿಸುವಂಥ ಆತನ ಕ್ರೈಸ್ತ ಭಕ್ತರಾಗಿರುವಂಥ ನಾವೆಲ್ಲರೂ ಕೂಡ ಇನ್ನು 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 ಇನ್ನೂ ಪರಿಶುದ್ಧರಾಗಿ ನಾವು ಮುಂದೆ ಸಾಗಬೇಕಾಗಿದೆ. ನಾನು ಆ ದೀಕ್ಷಾಸ್ನಾನ ತೆಗೆದುಕೊಂಡಿದ್ದೀನಿ, ನನ್ನ ಕರ್ತನ ಮೇಜಲ್ಲಿ ಭಾಗಿಯಾಗ್ತಾ ಇದ್ದೀನಿ, ನಾನೆಲ್ಲ ಕಾರ್ಯಚಟುವಟಿಕೆಗಳನ್ನು ಮಾಡ್ತಾ ಇದ್ದೀನಿ, ನಾನು ಶುದ್ಧನಾಗಬೇಕಾದಂಥ ಅವಶ್ಯಕತೆ ನನಗಿಲ್ಲ ಎಂಬುದಾಗಿ ಹೇಳುವಂಥದ್ದಲ್ಲ. ಪ್ರಕಟಣೆ ಪುಸ್ತಕ ನಾವು ನೋಡ್ತಾ ಇದ್ದೇವೆ. ನಾವು ಇಪ್ಪತ್ತೆರಡನೇ ಅಧ್ಯಾಯ ಹನ್ನೊಂದನೇ ವಚನದಲ್ಲಿ ಪ್ರಿಯ ದೇವರ ಮಕ್ಕಳೇ, ಆ ಕೆಳಗಡೆ ಭಾಗದಲ್ಲಿ ನೋಡ್ತಾ ಇರ್ತೇವೆ, ಪವಿತ್ರನು ತನ್ನ ಇನ್ನೂ ಪವಿತ್ರ ಮಾಡಿಕೊಳ್ಳಲಿ. ಹೌದು, ಆತನು ಬರುವ ತನಕ, ನಾವು ಆತನ ಬಳಿಗೆ ಹೋಗೋ ತನಕ ಆತನು ತನ್ನ ರಾಜ್ಯವನ್ನು ಪಡೆದವನಾಗಿ ಬರುವ ತನಕ ಆತನ ನಿತ್ಯ ಜೀವನದಲ್ಲಿ ನಾವು ಕಾಣಲ್ಪಡಬೇಕಾಗಿರುವಂಥ ನಾವೆಲ್ಲರೂ ಕೂಡ ಇನ್ನೂ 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 ಪವಿತ್ರರಾಗಿ ನಾವು ಮುಂದೆ ಸಾಗಬೇಕಾಗಿದೆ. ಹಾಗಾಗಿ ನಮ್ಮನ್ನು ನಾವು ಪರೀಕ್ಷೆ ಮಾಡಿಕೊಳ್ಳೋಣ. ಮಾತ್ರವಲ್ಲ, ದೇವರು ಯಾಕೆ ಎಲ್ಲಿ ನೋಡ್ತಾರೆ ಅಂತಂದ್ರೆ ಅವರ ಅಂತರಂಗದಲ್ಲಿರುವ ಆ ಪರಿಶುದ್ಧತೆ ಅವ್ರು ನೋಡುವಂತರಾಗಿದ್ದಾರೆ. ನಮಗೊಂದು ವಾಕ್ಯವನ್ನು ಹಳೆ ಒಡಂಬಡಿಕೆಯಲ್ಲಿ ಮೊದಲನೇ ಸಮುವೇಲನ ಪುಸ್ತಕ ಹದಿನಾರನೇ ಅಧ್ಯಾಯ ಏಳು ಏಳನೇ ವಚನದಲ್ಲಿ ಒಂದು ಮಾತು ನಮಗೆ ಜ್ಞಾಪಕ ಬರ್ತದಲ್ಲ. ಅಲ್ಲಿ ದೇವರು ಸಮುವೇಲನಿಗೆ ಈಶೆಯನ ಕುಟುಂಬದಲ್ಲಿ ಒಬ್ಬ ಆತನ ಅಭಿಷೇಕ ಪಡಿಸು ಮುಂದಿನ ರಾಜತ್ವಕ್ಕೋಸ್ಕರವಾಗಿ ಇಸ್ರಾಯೇಲರಿಗೆ ಎಂಬುದಾಗಿ ಹೇಳಿದಾಗ, ಅಲ್ಲಿ ಅಭಿಷೇಕ ಮಾಡೋದಕ್ಕೆ ಹೋಗುವಾಗ ಅಲ್ಲಿ ಆತ ನೋಡ್ತಾ ಇದ್ದಾನೆ, ಅಲ್ಲಿ ಅವರ ಉದ್ ಅವರ ಒಂದು ಅಂದ ಚಂದ ಉದ್ದ ನೀಳವನ್ನು ಅವ್ರು ನೋಡ್ತಾ ಇರಬೇಕಾದ್ರೆ ದೇವರು ಹೇಳ್ತಾ ಇದ್ದಾರೆ, ಸಮುವೇಲನೇ, ಅವರ ಅಂದವನ್ನು ಚಂದವನ್ನು ನೀಳವನ್ನು ನೀನು ನೋಡ್ಲಿಕ್ಕೆ ಹೋಗಬೇಡ. ದೇವರು ಮನುಷ್ಯರಂತೆ ಹೊರಗಿನ ತೋರಿಕೆ ನಾವು ನೋಡುವುದಿಲ್ಲ, ಆತನು ಹೃದಯವನ್ನೇ ನೋಡುವಂತನಾಗಿದ್ದಾನೆ. ಹಾಗಾದರೆ ದೇವರಿಗೆ ಹೃದಯ ಹೃದಯಕ್ಕೆ ಹತ್ತಿರವಾಗಿರುವಂಥ ಭಕ್ತನ ಯಾರಿದ್ರು ಆ ಒಂದು ಈಶೆಯನ ಕುಟುಂಬದಲ್ಲಿ ಎಂಬ ನೋಡುವುದಾದರೆ ಆತನು ದಾವೀದನಾಗಿದ್ದನು. ಓದು ಬರಹ ಜ್ಞಾನ ಏನಿಲ್ಲದಿದ್ದರೂ ಕೂಡ ಆತನು ಕುರಿ ಕಾಯುವಂಥ ಒಬ್ಬ ಭಕ್ತನಾಗಿದ್ದನು. ಆದರೆ ಆತನು ಸ್ತುತಿಸ್ತಾ ಇದ್ದನು. ದೇವರಿಗೆ ಹತ್ತಿರ ಹೃದಯಕ್ಕೆ ಹತ್ತಿರವಾಗಿರುವಂಥ ಒಬ್ಬ ವ್ಯಕ್ತಿಯಾಗಿದ್ದನು. ಆತ ಹೃದಯವನ್ನು ಆತ ನೋಡುವಾಗ ದೇವರಿಗೆ ಶುದ್ಧನಾಗಿ ಕಂಡು ಬಂದನು. ಆದರೆ ಆದ ಅದಾದ ನಂತರ ಆತನು ಒಂದು ವೇಳೆ ತನ್ನ ಆ ಪರಿಶುದ್ಧತನನ್ನು ಹಾಳು ಮಾಡಿಕೊಂಡ ಒಂದು ಕೆಲವೊಂದು ಸಂದರ್ಭಗಳಲ್ಲಿ ಅದನ್ನು ಹೇಳ್ತಾ ಇಲ್ಲ, ಬಟ್ ಆ ಸಂದರ್ಭದಲ್ಲಿ ನೋಡುವಾಗ ಆತನು ಶುದ್ಧವಾಗಿ ಜೀವಿಸಿದನು. ಹಾಗಾಗಿ ನನ್ನ ಪ್ರಿಯ ದೇವರ ಮಕ್ಕಳೇ, ಈ ಸಂದರ್ಭದಲ್ಲಿ ನಾನು ನಾವುಗಳು ಕೂಡ ಪರಿಶುದ್ಧರಾಗಿ ನಮ್ಮ ಪವಿತ್ರತ್ವವನ್ನು ನಾವು ಕಾಪಾಡಿಕೊಂಡು ಹೋಗೋಣವಾ. ದೇವರಿಗೆ ಮಹಿಮೆ, ದೇವರ ಚಿತ್ತವೇನೆಂದರೆ ನಾನು ನಾವುಗಳೆಲ್ಲರೂ ನಮ್ಮ ಕುಟುಂಬದವರು ನಾವೆಲ್ಲ ನಮ್ಮ ಸಭೆಯವರೆಲ್ಲರೂ ಕೂಡ ಆತನ ಹಿಂಬಾಲಿಸುವಂಥ ಪ್ರತಿಯೊಬ್ಬರು ಕೂಡ ಇನ್ನೂ ಇನ್ನೂ ಪವಿತ್ರರಾಗುತ್ತಾ ಶುದ್ಧರಾಗುತ್ತಾ ದೇವರಿಗೆ ಮೆಚ್ಚುಗೆಯಾಗಿ ಈ ಪಾಪಮಯವಾದಂಥ ಲೋಕದಲ್ಲಿ ಆತನಲ್ಲಿ ಯಾವ ಪಾಪವೂ ಇಲ್ಲದ ರೀತಿಯಲ್ಲಿ ಆತನು ಬದುಕಿದ್ದನ್ನು ಹಾಗೆ ನಾನು ನಾವುಗಳು ಕೂಡ ಬದುಕುತ್ತಾ ಆತನಿಗೆ ಮೆಚ್ಚುಗೆಯಾಗಿ ಜೀವಿಸುತ್ತಾ ನಮ್ಮ ಪರಿಶುದ್ಧತ್ವವನ್ನು ಪವಿತ್ರತೆಯನ್ನು ಕಾಪಾಡಿಕೊಳ್ಳುತ್ತಾ ಮುಂದೆ ಸಾಗೋಣ ಎಂಬುದಾಗಿ ಹೇಳುತ್ತಾ ಈ ಮಾತನ್ನು ನಾನು ಮುಗಿಸುವಂತನಾಗಿದ್ದೇನೆ. ದೇವರು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಆಶೀರ್ವಾದ ಮಾಡಲಿ. ಆಮೇನ್. Thank you. God bless you. ವಂದನೆಗಳು.